ವೀಕ್ಷಕರೇ ನಮಸ್ಕಾರ, ನಾನು ರಿಜ್ವಾನ್ ಅಹಮದ್. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಗುಮ್ಮಟ್ ನಗರಿ ಪ್ರಸಿದ್ಧ ಆದಂಥ ಗೋಲ್ ಗುಂಬಜು, ಹಾಗೆ ಜೊತೆಯಲ್ಲಿ ಇವತ್ತು ಶಿವರಾತ್ರಿ ದಿವಸ. ಇವತ್ತೇನಿದೆ, ಜನ ಇಲ್ಲಿ ಶಿವಗಿರಿಯಲ್ಲಿ ಉಪವಾಸ ಇಟ್ಕೊಂಡು ಇಲ್ಲಿ ಶಿವಗಿರಿಗೆ ಬರ್ತಾ ಇದ್ದಾರೆ. ತಾವು ನೋಡ್ಬೋದು, ಇಲ್ಲಿ ಏನಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ಬ್ಯಾರಿಗೇಡ್ ಇದೆ. ಇಲ್ಲಿ ಟ್ರಾಫಿಕ್ ಪೊಲೀಸು ಮತ್ತು ಸಿವಿಲ್ ಪೊಲೀಸು ಇಬ್ಬರು ಪ್ರಾಂಪ್ಟ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಭಕ್ತಾದಿಗಳು ತಮ್ಮ ಉಪವಾಸವನ್ನು ಇಟ್ಕೊಂಡು ಇಲ್ಲಿ ಶಿವಗಿರಿಗೆ ಬರ್ತಾ ಇದ್ದಾರೆ. ತಾವು ನೋಡ್ಬೋದು, ಬ್ಯಾಕ್ ಸೈಡು ಗೋಲ್ ಗುಂಬಜ್ ಕಾಣ್ತಾ ಇದೆ. ಜನನೂ ಇಲ್ಲಿ ಯಾವ ಥರ ಭಕ್ತಾದಿಗಳು ಸಾವಿರಾರು ಗಟ್ಟಲೆ ಬರ್ತಾ ಇದ್ದಾರೆ. ತಾವು ಇಲ್ಲಿ ಡ್ಯೂಟಿ ಮಾಡಿದಂಥ ASI Jidaganti sir ಇಲ್ಲಿ ನಮ್ಮಲ್ಲೇ ನಮ್ಮ ಜೊತೆಯಲ್ಲಿ ಕೂಡಿದ್ದಾರೆ. ಬನ್ನಿ, ಅವ್ರು ಕೂಡ ವಿಚಾರಿಸೋಣ ಇಲ್ಲಿ ಜನ ಬೆಂಬಲ ಯಾವ ಥರ ಇದೆ ಅಂತ ಹೇಳಿ. ಸರ್ ನಮಸ್ಕಾರ. ತಾವಿಲ್ಲಿ ಎಷ್ಟು ತಾಸಿಂದ ಡ್ಯೂಟಿ ಮಾಡ್ತಾ ಇದ್ದೀರಿ ಸರ್?
ಬೆಳಗ್ಗೆಯಿಂದ, ಬೆಳಗ್ಗೆ 5 ಗಂಟೆಯಿಂದ ಇಲ್ಲಿವರೆಗೆ ಮಾಡ್ತಾ ಇದ್ದೀವಿ.
ಜನ ಬೆಂಬಲ ಮತ್ತು
ದೇವರ ಕಾರ್ಯಕ್ರಮ ಆದ್ರಿಂದ ಒಳ್ಳೆಯ ಕಾರ್ಯಕ್ರಮ. ಎಲ್ಲ ದೇವರ ದರ್ಶನ ಬರ್ತಾರೆ, ಏನು ಪ್ರಾಬ್ಲಮ್.
ಜೊತೆಯಲ್ಲಿ ಸರ್ ಹೇಳ್ತಾ, ಗುರುಗಂಟಿ ಸರ್ ಹೇಳ್ತಾ ಇದ್ದಾರೆ, ಇಲ್ಲಿ ಯಾವ ಥರನೂ ತೊಂದರೆ ಇಲ್ಲ. ತಮ್ಮ ಡ್ಯೂಟಿಯನ್ನು ಇಲ್ಲಿ ಪ್ರಾಂಪ್ಟ್ ಆಗಿ ಅವರು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇಲ್ಲಿ ಪಿಸಿಗಳು ಇದ್ದಾರೆ, ಹೊನ್ಗೋಡ ಸರ್, ಜೊತೆಯಲ್ಲಿ
ಮಿಸಾಳ್ ಸರ್.
ಮಿಸಾಳ್ ಸರ್.
ಕನ್ಕುರಿ ಸರ್.
ಕಂಕ್ರಿ ಸರ್. ಇವ್ರೇನೈತೆ ತಮ್ಮ ಡ್ಯೂಟಿಯನ್ನು ಇಲ್ಲಿ ಪ್ರಾಂಪ್ಟ್ ಆಗಿ ನಿಭಾಯಿಸ್ತಾ ಇದ್ದಾರೆ. ಜೊತೆಯಲ್ಲಿ ಏನೈತಿ ಜನ ಬೆಂಬಲನು ಅವ್ರ ಜೊತೆಯಲ್ಲೇ ಇದೆ. ಎಲ್ಲರೂ ಏನೈತಿ ಇಲ್ಲಿ ಬಂದು ಅವ್ರ ಜೊತೆಯಲ್ಲಿ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಬನ್ನಿ, ಒಳಗಡೆ ಹೋಗೋಣ.
ಸುಫ್ಯಾನ್, ಸುಫ್ಯಾನ್, ಸುಫ್ಯಾನ್.
ಇವತ್ತು ನಾವು ಮಹಾಶಿವರಾತ್ರಿ ನಿಮಿತ್ತ ದರ್ಶನ ಬಂತಿದ್ದೆವು. ಚೆನ್ನಾಗೈತೆ ದರ್ಶನ. Thank you committee.
ತಮ್ಮ ಹೆಸರು ಸರ?
ಗೌರಿಶಂಕರ್ ಬಿರಾಜ್ದಾರ್.
ಓಕೆ.
ಸೋಲಾಪುರ್.
ತಾವು ನೋಡ್ತಾ ಇದ್ದೀರಿ, ಇಲ್ಲಿ ನಮ್ಮ ಜೊತೆಯಲ್ಲಿ ಬಾಬ್ದರ್ ಸರ್ ASI ಇದ್ದಾರೆ. ಅವರು ಇಲ್ಲಿ ಶಿವಗಿರಿಯಲ್ಲಿ ಬಂದಿದ್ದಾರೆ. ಬನ್ನಿ, ಅವ್ರ ಜೊತೆಯಲ್ಲಿ ಮಾತಾಡೋಣ. ಸರ್, ತಾವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ಇದು 17ನೇ ವರ್ಷದ ಜಾತ್ರೆ.
ಸ್ಥಾಪನಾ ಆದಿಂದ ಬರ್ತೇವೆ ಸರ್, ಸ್ಥಾಪನಾ ಆದಿಂದ ಬರ್ತೇವೆ ಪ್ರತಿ ವರ್ಷ.
17 ವರ್ಷದಿಂದ ತಾವು ಯಾವ ಥರ ನಿಮ್ಮ ಅನಿಸಿಕೆ ಏನಿದೆ ಇವತ್ತು?
ಹೌದು ಹೌದು, 17 ವರ್ಷದಿಂದ ಬರ್ತೇವೆ. ಭಾಳ ಸಂತೋಷ ಆಗ್ತದೆ ಸರ್. ಎಲ್ಲ ಅರೇಂಜ್ಮೆಂಟ್ ಚಲೋ ಅದ್ರ, ಎಲ್ಲ ಭಗವದ್ಗೀತೆ ಅವು ಎಲ್ಲ ಹಾಕ್ಯಾರ. ನೋಡ್ಬೋದು, ಆರಾಮ್ ಕೂತು ಮಕ್ಕಳ ಮರಿ ತೊಗೊಂಡು ಆರಾಮ್ ಹೋಗ್ಬೋದು, ನೋಡ್ಕೊಂಡು ಹೋಗ್ಬೋದು ಸರ್ ಆರಾಮ್.
Thank you sir.
Shivaratri ನಿಮಿತ್ತವಾಗಿ ಇವತ್ತು ಇಲ್ಲಿ ಶಿವಗಿರಿಯಲ್ಲಿ ಒಳ್ಳೆ ಜಾಗೃತ ಸ್ಥಾನ ಅದು. ಇದರಲ್ಲಿ ಸುಮಾರು ಎಲ್ಲ ಭಕ್ತಾದಿಗಳು ಇವತ್ತು ಬೆಳಗ್ಗೆಯಿಂದ ಶುರು ಮಾಡಿದ್ದಾರೆ ಬರಲಿಕ್ಕೆ.
ಎಲ್ಲರಿಗೂ ಭಗವಂತ ಅವರಿಗೆ ಒಳ್ಳೇದು ಮಾಡಲಿಕ್ಕೆ.
ಸರ್, ತಮ್ಮ ಹೆಸರು?
ಮಸ್ತಾನಿ.
ಇವತ್ತು ತಾವು ನೋಡ್ಬೋದು, ಜಾತ್ರಾ ಮಹೋತ್ಸವದಲ್ಲಿ ಶಿವಕಾಶಿ ಅಂತೇಳಿ ವಡಾಪಾವ್ ಗಾಡಿ ಏನಿದೆ, ಇಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದ್ಕೇಸಿ ಅವ್ರ ಕಡೆ ವಡಾಪಾವನ್ನು ತಗೋತಾ ಇದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆಯಲ್ಲಿ ಅವ್ರದ್ದು ಏನು ಸ್ಪೆಷಲ್ ಇದೆ ಮಾತಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
R1 ನ್ಯೂಸ್ಗೆ ತಮ್ಮ ಸ್ವಾಗತ ಇದೆ.
ಹಾಂ, thank you.
ಇವತ್ತೇನಿದೆ ಶಿವಕಾಶಿ ನಿಮ್ದು ವಡಾಪಾವ್ ಏನಿದೆ, ಏನು ಸ್ಪೆಷಲ್ಲು?
ಸರ್, ಇವತ್ತು ಸ್ಪೆಷಲ್ ಸಾಬುದಾನಿ ವಡ ಇದೆ ಸರ್. ಇದು ಇವತ್ತು ಉಪವಾಸ ಇದೆ ಎಲ್ಲರದು. ಸ್ಪೆಷಲಿ ಸಾಬುದಾನಿ ವಡ ಸ್ಪೆಷಲ್ ಇರುತ್ತೆ.
ಉಪವಾಸ ಸಲುವಾಗಿ ಸ್ಪೆಷಲ್ ಇದ್ದಾವೆ ಸಾಬುದಾನಿ ವಡ.
ಸಾಬುದಾನಿ ವಡ. ಮತ್ತು ಹಂಗೆ ಇದು ಹೋಗ್ತಾ ಇರುತ್ತೆ.
ಒಂದು ಪ್ಲೇಟಲ್ಲಿ ಎಷ್ಟು ಕೊಡ್ತಾ ಇದ್ದೀರಿ?
ಪ್ಲೇಟಲ್ಲಿ ನಾಲ್ಕು ಪೀಸ್ ಬರುತ್ತೆ ಸರ್ ಸಾಬುದಾನಿ.
ಹಾಂ, ಇದು ಮೂಲ್ಯ ಎಷ್ಟು ಇಟ್ಟಿದ್ದೀರಿ ಅದರದ್ದು ರೇಟ್?
20 ರೂಪಾಯಿ ಸರ್.
20 ರೂಪಾಯಿ ಪ್ಲೇಟು.
ಆಯ್ತು ಆಯ್ತು. ಅಣ್ಣ, ಜನಗಳು ಹೇಗೆ ಬರ್ಲಿಕತ್ತಾವ ಇಲ್ಲಿ?
ಜನಗಳು ಇದೆ ಸರ್, ಬರ್ತಾ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ.
ತಾವು ಯಾವಾಗ್ಲಿಂತ ಗಾಡಿ ಇಲ್ಲಿ ನಿಲ್ಸಿದ್ದೀರಾ?
ನಾವು ಇಲ್ಲಿ ನಿನ್ನೆಯಿಂದ ಗಾಡಿ ಇದು ಮಾಡ್ತಾ ಇದ್ದೀವಿ, ನಿಲ್ಲಿಸ್ತಾ ಇದ್ದೀವಿ. ಇವತ್ತಿಂದ ಸ್ಟಾರ್ಟ್ ಆಗಿದೆ ವ್ಯಾಪಾರ.
Okay, thank you.
Welcome sir.
ತಾವು ನೋಡ್ಬೋದು, ಇವತ್ತು ಶಿವರಾತ್ರಿ ಮಹೋತ್ಸವದಲ್ಲಿ ರಥಯಾತ್ರೆಯನ್ನು ತಮ್ಮ ಮುಂದೆ ಬರ್ತಾ ಇದೆ. ಜೊತೆಯಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಯಾವ ಥರ ಇದೆ, ಜನಕ್ಕೆ ಜನ ನಿಂತು ನೋಡ್ತಾ ಇದ್ದಾರೆ. ತಾವು ರಥಯಾತ್ರೆಯನ್ನು ನೋಡ್ಬೋದು. ಮುಂದ್ಗಡೆ ನೋಡಿ. बोलो, पकड़ो भैया तुम्हारा.
ಓಂ ಹರ ಹರ ಸ್ವಾಮಿ ಸರ್ವಾದಿ ಸರ್ಪು. ಓಂ ಹರ ಹರ ಸ್ವಾಮಿ ಸರ್ವಾದಿ ಸರ್ಪು. ಏಳು ಏಳು ಯಾ ಶಿವನ ಮೂಲ ಏಳು ಏಳು ಯಾ ಶಿವನ ಸುತನೇ, ನಿನ್ನನ್ನು ನಂಬಿದ ಭಕ್ತರಿಗೆ ನೀನೇ ಪ್ರಿಯನು. ನಿನ್ನನ್ನು ನಂಬಿದ ಭಕ್ತರಿಗೆ ನೀನೇ ಪ್ರಿಯನು. ಕಂಗೆಟ್ಟು ನಾಲಿಗೆ, ಕಂಗೆಟ್ಟು ನಾಲಿಗೆ, ಎಕ್ಕವಾದ ಕಡೆ ಶಸ್ತ್ರ.
ಹೆಗ್ಗಳವಾದ ಕಡೆ ಶಸ್ತ್ರ, ಹನುಮಗಂಡ, ಹನುಮಗಂಡ, ಸುನಂಗಪಾಲ, ಸುನಂಗಪಾಲ, ದಾನ ವೀರೇಶ, ದಾನ ವೀರೇಶ. ಗದ್ದುಗೆಯನ್ನು ಬಿಟ್ಟು ತಟ್ಟೆನೆದ್ದು ಬಾರಯ್ಯ ನಮ್ಮ ಶ್ರೀ ವೀರಭದ್ರ. ಗದ್ದುಗೆಯನ್ನು ಬಿಟ್ಟು ತಟ್ಟೆನೆದ್ದು ಬಾರಯ್ಯ ನಮ್ಮ ಶ್ರೀ ವೀರಭದ್ರ. ನಮ್ಮ ಶ್ರೀ ರಾಜೋಟಿ ವೀರಭದ್ರ, ಶ್ರೀ ರಾಜೋಟಿ ವೀರಭದ್ರ. ಹೋಗೋಣ ನಡೀರಿ.
ಇವತ್ತು ಶಿವಗಿರಿಗೆ, ವಿಜಯಪುರ ನಗರದ ಪ್ರತಿಷ್ಠಿತ ಶಿವಗಿರಿಗೆ ನಾವೆಲ್ಲ ಬಂದೇವಿ. ನಮ್ಮೆಲ್ಲ ಸಹಕುಟುಂಬ ಪರಿವಾರ ಜೊತೆ ಶಿವಗಿರಿಗೆ ಬಂದೇವಿ. ಇಲ್ಲಿ ವಿಜಯಪುರ ನಗರದಲ್ಲಿ ಇರ್ತಕ್ಕಂಥ ಈ ಶಿವರಾತ್ರಿ ನಿಮಿತ್ತವಾಗಿ ಇರ್ತಕ್ಕಂಥ ಮೇನ್ ದೇವಸ್ಥಾನ ಅಂದ್ರೆ ಇದು ಒಂದೇ ಶಿವನ ಮೂರ್ತಿ ಇರೋದು. ಅದು ನಮ್ಮ ಕರ್ನಾಟಕದಲ್ಲೇ ಎರಡನೇ ದೊಡ್ಡದಾದಲ್ಲಿ ಎರಡನೇ ಸ್ಥಾನವನ್ನು ಈ ನಮ್ಮ ವಿಜಯಪುರ ಶಿವಗಿರಿ ಹೊಂದಿದೆ. ಇಲ್ಲಿ ಇವತ್ತು ಶಿವಗಿರಿ ನಿಮಿತ್ತವಾಗಿ ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಬಂದು ಒಂದು ದರ್ಶನ ಮಾಡಿ ಇವತ್ತು ಈ ಶಿವರಾತ್ರಿ ನಿಮಿತ್ತವಾಗಿ ಉಪವಾಸ ಮಾಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರೆಲ್ಲಾನು ಬಂದು ಇಲ್ಲಿ ದರ್ಶನ ಮಾಡಿ ಉಪವಾಸವನ್ನು ಒಂದು ಬಿಡ್ತಾರ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು 10-12 ವರ್ಷದಿಂದ ಇಲ್ಲಿ ಬರ್ಲಾಕತ್ತೀವಿ. 10-15 ವರ್ಷದಿಂದ ಸುಮಾರು ಆಗಿದ್ದರಿಂದ. ಆದ್ರೆ ಇವತ್ತು ಕುಲ್ಲಾ ದಿನ ಇದ್ದಾಗ ಅದು ಬಂದು ಬಂದು ನೋಡ್ಕೊಂಡು ನಮ್ಮ ಮಕ್ಕಳಿಗೆ ತಂದು ಇಲ್ಲೆಲ್ಲ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ಹೋಗ್ತೀವಿ. ಇವತ್ತು ಶಿವರಾತ್ರಿ ಹಬ್ಬವಾದ್ರಿಂದ ಇವತ್ತು ಭಾಳ ಒಂದು ಜನಸಂಖ್ಯೆ ಜಾಸ್ತಿ ಆಗಿದ್ರಿಂದ ಒಂದು ಗದ್ದಲ ವಾತಾವರಣ ಆಗಿದೆ ಇಲ್ಲಿ.
ತಮ್ಮ ಹೆಸರು ಸರ?
ಶ್ರೀಶೈಲ್ ಮುಳುಜಿ ವಕೀಲರು.
Thank you sir.
Karnataka ಜನತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಇವತ್ತು ಪ್ರತಿಯೊಬ್ಬರು ಶಿವರಾತ್ರಿಯ ನಿಮಿತ್ತವಾಗಿ ಉಪವಾಸ ಮಾಡೋದ್ರಿಂದ ಈ ಕರ್ನಾಟಕದಲ್ಲಿಯೇ ಅತಿ ಎರಡನೇ ಎತ್ತರವಾದಂಥ ಈ ಶಿವಮೂರ್ತಿಗೆ, ಅದು ನಮ್ಮ ಜಿಲ್ಲೆಯಲ್ಲಿ ಇರೋದ್ರಿಂದ ನಮಗೆ ಬಹಳ ಸಂತೋಷ. ಅಂಥದ್ರಲ್ಲಿ ಈ ಉಪವಾಸ ಮಾಡೋ ನಿಮಿತ್ತವಾಗಿ ಎಲ್ಲರೂ ಇಲ್ಲಿ ಬಂದು ಉಪವಾಸ ಬಿಡುವ ಹೊತ್ತಿನಲ್ಲಿ ಈ ಶಿವನಿಗೆ ನಮಸ್ಕರಿಸುತ್ತಾ ತಮ್ಮ ಬೇಕು ಬೇಡಿಕೆಗಳನ್ನು ದೇವರ ಹತ್ರ ಬೇಡಿಕೊಳ್ಳುತ್ತಾ ಆದಷ್ಟು ಶಿವನು ನಮ್ಮ ಎಲ್ಲರ ಪ್ರಾರ್ಥನೆಯನ್ನು ಈಡೇರಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಯಾವುದೇ ರೀತಿ ಕಷ್ಟ ಐತಿ. ಆದ್ರಿಂದ ಈ ಉಪವಾಸ ಮಾಡೋದು ನಮ್ಮ ಕೂಗು ಶಿವನಿಗೆ ಕೇಳಿಸ್ಲಿ, ಆದಷ್ಟು ಬೇಗ ನಮಗೆ ಮಳೆ ಹರಿಸ್ಲಿ. ಜನರ ನೀರು ಕಷ್ಟ, ಆಮೇಲೆ ಎಂತಾರೆ ದನಕರುಗಳಿಗೆ ಹುಲ್ಲು, ಯಾವುದೇ ರೀತಿ ಎಲ್ಲರಿಗೂ ತೊಂದರೆ ಐತಿ. ಆದಷ್ಟು ನಮಗೆ ಈ ಶಿವನು ನಮ್ಮ ಕೂಗನ್ನು ಕೇಳಿ ಆದಷ್ಟು ಮಳೆ ತರಿಸ್ಲಿ, ಎಲ್ಲರ ಜೀವನವನ್ನು ಸಂತೃಪ್ತವಾಗಿ ಇಡಲಿ ಅಂತಂದು ಆ ಭಗವಂತನಲ್ಲಿ ಕೇಳಿಕೊ.
ಎಷ್ಟು ವರ್ಷ ಆಯ್ತು ಮೇಡಮ್ ಬರಾತಿಲ್ಲ?
ನಾ ಬರೋದ್ರಂತ 5 ವರ್ಷ ಆಯ್ತು.
5 ವರ್ಷ. ತಮ್ಮ ಹೆಸರು ಮೇಡಮ್?
ರಾಜಶ್ರೀ ಮೂಳ್ಜಿ.
ಎಲ್ಲ ಸಮಸ್ತ ನಾಗರಿಕಕ್ಕೆ ಮೊಟ್ಟ ಮೊದಲು ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ಈ ಮಹಾಶಿವರಾತ್ರಿ ಭಾಳ ಅತ್ಯುತ್ತಮವಾಗಿ ಪ್ರಾರಂಭವಾಗಿ ಅತ್ಯುತ್ತಮವಾಗಿ ಕೂಡ ಮುಕ್ತಾಯವಾಯಿತು. ಇದು ಬಹಳ ವಿಜಯಪುರದ ನಗರದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಜಾತ್ರಾ ಉತ್ಸವ ಅಂತ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಮಹಾಶಿವರಾತ್ರಿ ಅಂದ್ರೆ ಇದು ಶಿವನ ಸ್ವರೂಪದ ಬಗ್ಗೆ ಮಾಡುವಂಥ ಒಂದು ಉತ್ಸವ. ಈ ಉತ್ಸವದಲ್ಲಿ ಕಡೆ ಎಲ್ಲ ಬಿಜಾಪುರದ ನಾಗರಿಕರು ಮತ್ತು ಇತರೆ ಗ್ರಾಮದ ನಾಗರಿಕರು ಕೂಡ ಇಲ್ಲಿ ಬಂದು ಉತ್ಸವವನ್ನು ಪ್ರಾರಂಭ ಮಾಡಿ ಎಲ್ಲರೂ ಕಾಯಿ ಕರ್ಪೂರವನ್ನು ಮಾಡಿ ಒಳ್ಳೆಯದಿಂದ ಮೆರವಣಿಗೆ ದೇವ ದೇವತೆಗಳನ್ನು ತೇರನ್ನು ಸರಿಯಾಗಿ ಎಳೆದು ಅಚ್ಚುಕಟ್ಟಾಗಿ ಕೂಡ ಉತ್ಸವಗಳನ್ನು ಮಾಡಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಎಲ್ಲ ನಾಗರಿಕರಿಗೆ ನಾನು ಅರ್ಪಿಸ್ತಾ ಇದ್ದೇನೆ.
ಈ ಶಿವಗಿರಿ ಜಾತ್ರೆ ಇದು 17 ವರ್ಷ ಆಯ್ತು ರೀ. ನಮ್ದು ಪ್ರಾಪರ್ ಯೋಗಾಪುರ. ಯೋಗಾಪುರದಿಂದ ನಾವು ನಡ್ಕೋತೆ ಬಂದು ನಡ್ಕೋತೆ ಹೋಗಿ ದರ್ಶನ ಮಾಡ್ತೀವಿ ರೀ. ಮಕ್ಕಳ ಕುಟುಂಬ ಸಮೇತವಾಗಿ ಬರ್ತೀವಿ ರೀ ದರ್ಶನಕ್ಕೆ. ಚಲೋ ಆಗ್ತದ ರೀ.
ಎಷ್ಟು ವರ್ಷ ಎಷ್ಟು ಆತ ಬರಾತ್ ನೀವು?
ನಾವು ಒಂದು 7-8 ವರ್ಷ ಆಯ್ತು ರೀ ಬರಾಕ.
ತಮ್ಮ ಹೆಸರು ರೀ?
ರೇಣುಕಾ ಅಂತ ರೀ.
ರೇಣು, thank you.
ನಡ್ರಿ ಮುಂದೆ ಹಂಗೆ ನಡ್ರಿ, ಹಂಗೆ ನಡ್ರಿ ಮುಂದೆ.
ಸರ್ ಆರ್ನ. ಅಮ್ಮ.
ನಡ್ರಿ ಮುಂದೆ, ನಿಂದಿರ್ಬೇಡ್ರಿ, ನಡ್ರಿ ಮುಂದೆ ಹಂಗೆ ನಡ್ರಿ ಮುಂದೆ, ನಿಂದಿರ್ಬೇಡ್ರಿ, ನಡ್ರಿ ಸೈಡ್ ಆಗ್ರಿ ಸರ, ನಡ್ರಿ ಮುಂದೆ ಹಂಗೆ ನಡ್ರಿ, ಹಂಗೆ ಮುಂದೆ ನಡ್ರಿ, ನಿಂದಿರ್ಬೇಡ್ರಿ, ನಡ್ರಿ ಫಾಸ್ಟ್. ನಡ್ರಿ, ಹಂಗೆ ಮುಂದೆ ನಡ್ರಿ, ನಿಂದಿರ್ಬೇಡ್ರಿ, ನಡ್ರಿ, ಹಂಗೆ ನಿಂದಿರ್ಬೇಡ್ರಿ, ನಡ್ರಿ ಮುಂದೆ ಹಂಗೆ. ನಡ್ರಿ, ನಿಂದಿರ್ಬೇಡ್ರಿ, ನಡ್ರಿ ಮುಂದೆ.
RK hospital ವತಿಯಿಂದ ಮಹಾಶಿವರಾತ್ರಿಗೆ ಶುಭಾಶಯಗಳು ಎಲ್ಲರಿಗೆ. ಇವತ್ತು ಮಹಾಶಿವರಾತ್ರಿ ಅಂಗವಾಗಿ RK hospital ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮಸ್ತಕ ಡಾಕ್ಟರ್ ಆಗಿ ಡಾಕ್ಟರ್ ಸುನಿಲ್ ರಾಠೋಡ್ ಹಾಗೆ ಡಾಕ್ಟರ್ ನವೀನ್ ಪಾಟೀಲ್, ಆಮೇಲೆ ನಾನು ಅಡ್ಮಿನ್ ಆದ ಅನಿಲ್ ರಾಠೋಡ್ ಎಲ್ಲರೂ ಸೇರಿಸಿ ನಮ್ಮ ಸಿಬ್ಬಂದಿಯ ಜೊತೆ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಸರ್, ಇದೇ ವರ್ಷ ಮಾಡಿರ, ಪ್ರತಿ ವರ್ಷ
ಇಲ್ಲ, ಇದೇ ವರ್ಷನೂ ಮಾಡಿದ್ದೀವಿ ಸರ್ ನಾವು.
ಮೊದಲು ಮಾಡ್ರಿ.
ಹಾ, ಇಲ್ಲ, ಇದೇ ವರ್ಷ ನಮಗೆ ಇಲ್ಲಿ ಇರುವಂತ ಸರ್ BM Patil sir ಅವರು ನಮ್ಮನ್ನ ರಾತ್ರಿ ಫೋನ್ ಮಾಡಿ, ಸರ್ ನೀವು ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಬಹುದೇನಂತ ಕೇಳಿದಾಗ ನಾವು ಆಯ್ತು ಸರ್ ಅಂತೇಳಿ ಬೆಳಗ್ಗೆ ಬಂದು ರಾತ್ರಿ 1 ಗಂಟೆಗೆ ಬಂದು ನಮ್ಮ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಸರ್,
ಸರ್, ನಮ್ಮ ಟೋಟಲ್ ನನ್ನ ಹತ್ರ ಟೀಮ್ ಇರೋದು 20 ಜನ ಇದೀವಿ ಸರ್. ನರ್ಸಿಂಗ್ ಟಾಪ್ ಡಾಕ್ಟರು ಅವರೆಲ್ಲ ಬಂದ್ಬಿಟ್ಟು ಸರ್.
ಸರ್, ತಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಸರ್ ಇಲ್ಲಿ? ಮುಂಜಾನೆ ನೀವು ಯಾವಾಗ್ಲಿಂದ ಇದ್ದೀರಿ?
ನಾನು ಇಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಇದ್ದೀನಿ ಸರ್.
ಬೆಳಗ್ಗೆಲಿಂದ ತೊಂದರೆ ಅದು ಏನೂ ಇಲ್ಲ?
ಏನು ಇಲ್ಲ ಸರ್. ಕೆಲವೊಬ್ರು ಡ್ರೆಸ್ಸಿಂಗ್ ಮಾಡಿಸ್ಕೊಂಡಿದ್ದಾರೆ, ಕೆಲವೊಬ್ರು ನೋವು ಇದೆ ಅಂತ ಟ್ಯಾಬ್ಲೆಟ್ಸ್ ತಗೊಂಡಿದ್ದಾರೆ. ಆಮೇಲೆ ಕೆಲವೊಬ್ರು I ಟೆಸ್ಟ್ನು ಮತ್ತೆ ಕಣ್ಣು, ಕಿವಿ, ಈ ಥರ ಎಲ್ಲ ಹೈಟು, ವೇಟು, BP normal ಆಗಿ ಎಲ್ಲನೂ ಟೆಸ್ಟ್ ಮಾಡಿಸ್ಕೊಂಡು ಹೋಗಿದ್ದಾರೆ ನಮ್ಮ ಹತ್ರ ಎಲ್ಲ ಜನರು ಬಂದು.
ಅಂದ್ರೆ ಪೇಷಂಟ್ ಬರ್ತಾ
ಹಾ, ಬರ್ತಾ ಇದೆ. ಅವ್ರಿಗೆ ಮೆಡಿಸಿನ್ಸ್ ನಾವು ಫ್ರೀ ಆಗೇನೆ ಸಪ್ಲೈ ಮಾಡ್ತಾ ಇದ್ದೀವಿ ಹಾಸ್ಪಿಟಲ್ ವತಿಯಿಂದ. ಎಲ್ಲ ಥರನೂ ನಾವು ಅವ್ರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಕೊಟ್ಟಿದ್ದೀವಿ ಸರ್.
ಡಾಕ್ಟರ್ಸ್ ಡಿಗ್ರಿ ಯಾವ
ಸರ್, ಡಾಕ್ಟರ್ ಸುನಿಲ್ ರಾಠೋಡ್ ಅವರು MBBS, MD, general medicine. Doctor Naveen Patil ಬಂದ್ಬಿಟ್ಟು BMS, ಅವರಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ ಸರ್. ಅನಿಲ್ ರಾಠೋಡ್ ಅಂತೇಳಿ ಸರ್.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬಿಜಾಪುರದಲ್ಲಿ ಶಿವಗಿರಿದಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿಗಳನ್ನು ಆಚರಿಸುತ್ತೀವಿ. ಹಾಗೆ ಈ ವರ್ಷವೂ ಮಹಾಶಿವರಾತ್ರಿಯನ್ನು ಆಚರಿಸುತ್ತೀವಿ. ಅದರಲ್ಲಿ ನಾವು RK ಹಾಸ್ಪಿಟಲ್ನಿಂದ ಫ್ರೀ ಕ್ಯಾಂಪ್ ಇಟ್ಟಿದ್ದೇವೆ. ಶಿವಗಿರಿನಲ್ಲಿ ಫ್ರೀ ಕ್ಯಾಂಪ್ ಇಟ್ಟಿದ್ದೇವೆ. ಬಸ್, ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು. ನನ್ನ ಹೆಸರು ಫರ್ಹಾನ್ ಜಮಾದಾರ್.
ನೋಡ್ರಿ, ನಾವು ಇಲ್ಲಿ ಪಕ್ಕದ ಊರದಿಂತ್ರ ಬಂದಿದ್ದು. ಇದು ಇಲ್ಲೇ ಪಕ್ಕದ ಊರು ಅಮಾಲ್ ಕಾಲನಿ ಅಂತ, ಸಿಂದಿನಾಕ ಹತ್ರ. ಇದ್ರಂಗೆ ಜಾತ್ರೆ ಎಲ್ಲಿ ಆಗಂಗಿಲ್ಲ, ಇದ್ರಂಗೆ ಜಾತ್ರೆ ಎಲ್ಲಿ ಆಗಂಗಿಲ್ಲ. ಇಷ್ಟೊಂದು ಜನಸಂಖ್ಯೆ ನಾನು ಎಲ್ಲಿ ನೋಡಿಲ್ಲ. ಇಷ್ಟೊಂದು ಜನಸಂಖ್ಯೆ ಬರ್ತೈತಿ. ಎಲ್ಲಿ ದೂರ ದೂರ ಊರ್ದಿಂತ್ರ, ಬೇಲೂರ್ದಿಂತ್ರ ಬರ್ತಾರೆ ಇಲ್ಲಿ. ಇದ್ರಂಗೆ ಜಾತ್ರೆ ಎಲ್ಲಿ ಆಗಂಗಿಲ್ಲ. ಶಿವರಾತ್ರಿ ಅಂದರೆ ಮಹಾಶಿವರಾತ್ರಿ. ಇದ್ರಂಗೆ ಎಲ್ಲಿ ನಾನು ನೋಡಿಲ್ಲ, ನೋಡೋದು ಇಲ್ಲ ಜಾತ್ರೆ ಅಂತಂದು ನಾನು ಅನ್ಕೋತೀನಿ.
ಎಷ್ಟು ವರ್ಷದಿಂದ ಇಲ್ಲಿ?
ನಾನು ಬರಾಕತ್ತಿ ಒಂದು 12 ವರ್ಷದಿಂದ ಬರಾಕತ್ತಿದ್ದೀನಿ. ಇವಾಗ ನಾನು ಪ್ರೈಮರಿ ಇದ್ದಾಗಿಂದ ಹಿಡಿದು ಇಲ್ಲಿ ತನಕ ಬಂದಿದ್ದೀನಿ. ದೇವರ ಆಶೀರ್ವಾದ ಪಡಿಬೇಕಂತಂದು ನಡ್ಕೋತ ಬಂದಿದ್ದೀನಿ ಅಲ್ಲಿದಿಂತ್ರ. ಆ ದೇವರ ಆಶೀರ್ವಾದ. ಹಾಂ, ಉಪವಾಸ ಇದ್ದೀವಿ. ಒಂದು 3 ದಿವಸ ಉಪವಾಸ ಇರ್ತೀವಿ. ಹಿಂಗಾಗಿ ದೇವರ ದರ್ಶನ ಪಡಿಬೇಕಂತಂದು ಬಂದಿದ್ದೀವಿ ಇಲ್ಲಿ ಮಟ್ಟ. ನಮ್ಮ ಹೆಸರು ಪ್ರದೀಪ್ ಅಂತ.
ಮಹಾಶಿವರಾತ್ರಿ ಇವತ್ತು ಮಂದಿ ಭಾಳ ಕುಡ್ಯಾರು. ಮತ್ತು ಇದು ಚಾಲೂ ಆಗಿ 17 ವರ್ಷ ಆಯಿತು. 17 ವರ್ಷದಿಂದ ಇಷ್ಟೇ ಮಂದಿ ಅದ, ಬರ್ಬರ್ತ ಹೆಚ್ಚು ಆಕೋತ ಹೊಂಟತಿ. ಏನು ಮಂದಿ ಏನು ಕಡಿಮೆ ಆಗೋತು. ಮತ್ತು ಹಂಗೆ ಪಬ್ಲಿಸಿಟಿನೂ ಹೆಚ್ಚಾಗತ್ತೈತಿ. ಆಲ್ ಓವರ್ ಕರ್ನಾಟಕದಿಂದ ಇದು ಟೂರಿಸಮ್ ಪ್ಲೇಸ್ ಫೇಮಸ್ ಆಗೈತಿ. ಎಲ್ಲರೂ ನಾವು ದರ್ ವರ್ಷ ಬರತ್ತಿರ್ತೀವಿ. ಮತ್ತು ಹಂಗೆ ಇನ್ನೂ ನಡ್ದೈತಿ, ಮಂದಿ ಹಂಗೆ ಬರೋದು ಹೋಗೋದು ನಡ್ದೈತಿ.
ನೀವು ಎಷ್ಟು ವರ್ಷ ಆಯ್ತು ಬರಾತ್ರಿಲ್ಲಿ?
ನಾವು ಬರಾಕತ್ತ ಈಗ ನಿಯರ್ಲಿ ಒಂದು 8-9 ವರ್ಷ ಆಯ್ತು. ಹಾಂ, 8-9.
ನಮಸ್ಕಾರ. ಇದು ಮಹಾಶಿವರಾತ್ರಿಯ ಶುಭಾಶಯಗಳು ಎಲ್ಲರಿಗೂ. ನಾವು ಇಲ್ಲಿ ಬಂದು 8-10 ವರ್ಷ ಆಯಿತು. ಅಂದಿಂದ ನಾವು ಇಲ್ಲಿ ಬರ್ತಾ ಇದ್ದೇವೆ ಮಹಾಶಿವರಾತ್ರಿ ಟೈಮ್ ಜಾತ್ರೆಗೆ. ಮತ್ತು ತುಂಬ ಜನ ಕೂಡಿರುತ್ತದೆ ಮತ್ತು ಚೆನ್ನಾಗಿ ನಡೀತದೆ.
ತಮ್ಮ ಹೆಸರು?
ಸುಪ್ರಿಯಾ ಸರ್, ವಿಜಯಪುರ.